ನಮಸ್ಕಾರ, ನಾನು ಪೊನ್ನಮ್ಮ. Book Brahma ದಿನದ ಕವಿತೆಯಲ್ಲಿ ವೈ.ಎಂ. ಯಾಕೊಳ್ಳಿ ಸವದತ್ತಿಯವರ ಲೇಖನಿ ಶೀರ್ಷಿಕೆಯ ಕವನವನ್ನು ವಾಚಿಸಲಿದ್ದೇನೆ. ಅಪ್ಪ ನಿವೃತ್ತನಾಗುವದೇ ಇಲ್ಲ. ಈ 70ರ ಇಳಿವಯದಲ್ಲೂ ನಿತ್ತು ಮನೆಯವರು ಏಳುವ ಮೊದಲೇ ಎದ್ದು ಅಂಗಳ ಕಸ ಹೊಡೆದು ನೀರು ಚಳ್ಳೆ ಹಾಯಿಸಿ ಅಂಗಳವ ಅಂದಗೊಳಿಸುವ ಅಪ್ಪ ನಿವೃತ್ತನಾಗುವದೇ ಇಲ್ಲ. ಕೈಚೀಲ ಹಿಡಿದು ನಸುಕಲ್ಲೇ ಮನೆಯೊಡತಿಯ ಆಣತಿಯಂತೆ ಮನೆಯವರೆಲ್ಲರ ಇಷ್ಟಕ್ಕೆ ಹೊಂದುವ, ಕೂಟದಲ್ಲಿ ಸೇರುವ ತರತರಹದ ಕಾಯಿ ಪಲ್ಯಗಳ ಆಯ್ದು ಮನೆಗೆ ತಂದು ಪೇರಿಸುವ ಅಪ್ಪ ನಿವೃತ್ತನಾಗುವದೇ ಇಲ್ಲ. ಬಂದ ನಾಲ್ಕಂಕಿ ಪೆನ್ಷನ್ನಲ್ಲಿಯೇ ಮೊಮ್ಮಕ್ಕಳ ಪುಸ್ತಕ ಫೀಸು, ಮನೆಯಾಕೆಯ ತನ್ನ ಆಸ್ಪತ್ರೆಯ ವೆಚ್ಚಕ್ಕೆ ಆ ಕಡೆ ಈ ಕಡೆ ಹಣವ ಹೊಂದಿಸಿ ಮಕ್ಕಳಿಗೊಂದಿಷ್ಟು ಹೊರೆ ಹಾಕದ ಅಪ್ಪ ನಿವೃತ್ತನಾಗುವದೇ ಇಲ್ಲ. ವರ್ಷಕ್ಕೊಮ್ಮೆಯೋ ಎರಡು ಸಲವೋ ಬರುವ ಹೆಣ್ಣು ಮಕ್ಕಳ ಇಷ್ಟಗಳ ಪೂರೈಸಿ ಕಷ್ಟಗಳಿಗೆ ಕಣ್ಣೀರಾಗಿ ಎದೆಯ ಒಡಲೊಳಗೆ ಯಾರಿಗೂ ಕಾಣದಂತೆ ಹುದುಗಿಸಿಟ್ಟು ತಾನೇ ನುಂಗುವ ಅಪ್ಪ ನಿವೃತ್ತನಾಗುವದೇ ಇಲ್ಲ. ಊರ ಜಾತ್ರೆ ನಿಬ್ಬಣಗಳಿಗೆ, ಬೀಗರ ಬಿಚ್ಚರ ಮದುವೆ ಕಾರ್ಯಗಳಿಗೆ ಬಿಡದ ವ್ರತದಂತೆ ಹಾಜರಾಗಿ ಯಾರೆಂದರನ್ನು ತನ್ನ ಕಾಲ ಚಪ್ಪಲಿಯನ್ನೇ ಸವೆಸಿ ಊರ ಮಾತನೊಂದನ್ನು ತಲೆಗೆ ಹಾಕಿಕೊಳ್ಳದ ಶಾಂತಮೂರ್ತಿ ಅಪ್ಪ ನಿವೃತ್ತನಾಗುವದೇ ಇಲ್ಲ. ಬರುವ ಪ್ರತಿಯೊಬ್ಬರ ಹುಟ್ಟು ಹಬ್ಬ, ವಿವಾಹ ವಾರ್ಷಿಕೋತ್ಸವಗಳಿಗೆ ಬಟ್ಟೆ ವಸ್ತುಗಳ ಆಹೇರಿ ಒಪ್ಪಿಸಿ ಶುಭವ ಹಾರೈಸಿ ಚಂದಗಾಣಿಸುತ್ತಾ ತನ್ನ ಜನ್ಮದಿನದಂದು ಇರುವುದನ್ನೇ ಹೊಸತಾಗಿಸಿ ಉಡುವ ಅಪ್ಪ ನಿವೃತ್ತನಾಗುವದೇ ಇಲ್ಲ. ಸೊಸೆಯಂದಿರ ಅಲಕ್ಷ್ಯ, ಮಕ್ಕಳ ನಿರ್ಲಕ್ಷ್ಯಗಳಿಗೆ ಕಿವಿಗೊಡದೆ ಮನೆಯೊಡತಿಯ ಸಂತೈಸಿ ಮನೆಯೆಂಬ ಮಹಾಸಾಗರವ ಮುನ್ನಡೆಸುವ ಮಹತ್ಯಾಗಿ ಅಪ್ಪ ಕೊನೆವರೆಗೂ ನಿವೃತ್ತಿ ಮುಟ್ಟುವುದೇ ಇಲ್ಲ. ಧನ್ಯವಾದ.